ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Lakshmisagar kannada vlogsಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಬನ್ನಿ ಇವತ್ತು ಈಸಿಯಾಗಿ, ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ನುಗ್ಗೆಕಾಯಿ ಫ್ರೈ ಅಥವಾ ನುಗ್ಗೆಕಾಯಿ ಪಲ್ಯ, ನುಗ್ಗೆಕಾಯಿ ಗ್ರೇವಿ, ನೀವು ಏನಾದ್ರು ಅನ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ತಿಳ್ಕೊಳ್ಳಿ. ಆದರೆ ಇದು ಒಂದು ಮೇಯ್ನಾಗಿ ನುಗ್ಗೆಕಾಯಿ ಡಿಶ್. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾನಿಲ್ಲಿ ತೋರಿಸ್ತಾ ಇರೋ ಹಾಗೆ ಒಂದು 4ರಿಂದ 5 ನುಗ್ಗೆಕಾಯಿ ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕಾದ್ರೂ ತೊಗೋಬೋದು. ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು 3 ಈರುಳ್ಳಿ, 2 ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮಾಡೋದಕ್ಕೆ ಎಣ್ಣೆ, ಮತ್ತು ಒಗ್ಗರಣೆಗೆ ಕರಿಬೇವು, ಮತ್ತು ಸಾಸಿವೆ, ಜೀರಿಗೆ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, ಅರ್ಧ ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಇಲ್ಲಾಂದರೆ ಎರಡು 1 ಟೇಬಲ್ ಸ್ಪೂನ್ ತೊಗೋಬೋದು. ಮತ್ತು ಮನೇಲೇ ಮಾಡಿರೋ ಸಾಂಬಾರು ಪುಡಿ, ಅಂದರೆ ಇದು ನಾವು ಬೇಳೆ ಸಾಂಬಾರು, ಹುಳಿ ಸಾಂಬಾರಿಗೆಲ್ಲ ಸಾಂಬಾರು ಪುಡಿ ಹಾಕ್ತೀವಲ್ಲ, ಆ ಸಾಂಬಾರು ಪುಡಿ. ಇಷ್ಟೇ ಸ್ನೇಹಿತರೆ. ಇಷ್ಟು ಇಟ್ಕೊಂಡು ನಾವು ನುಗ್ಗೆಕಾಯಿ ಫ್ರೈ, ನುಗ್ಗೆಕಾಯಿ ಪಲ್ಯ, ನುಗ್ಗೆಕಾಯಿ ಗ್ರೇವಿ ಯಾವುದಾದ್ರೂ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಆಮೇಲೆ ಏನಂದರೆ ಸ್ನೇಹಿತರೆ, ನಾನು ನುಗ್ಗೆಕಾಯಿನ ಇಲ್ಲಿ ಕೂಗಿಸ್ಕೋತಾ ಇಲ್ಲ, ಇದರಲ್ಲೇ ಫ್ರೈ ಮಾಡಬೇಕಾದ್ರೇ ಬೇಯಿಸ್ಕೋತೀನಿ ನೀಟಾಗಿ, ಅದರಲ್ಲೇ ಕುಕ್ ಆಗುತ್ತೆ ಆ ಥರ. ಇವಾಗ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಇದು ಎಣ್ಣೆ ಕಾದ್ಮೇಲೆ ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಸೇರಿಸ್ಕೋತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ. ಇದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ನುಗ್ಗೆಕಾಯಿ ಫ್ರೈ. ಈ ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಈಗ ಮಳೆಗಾಲ ಅಲ್ಲ, ಆದರೂ ಹೇಳ್ಕೊಡ್ತಾ ಇದ್ದೀನಿ. ಈ ರಸಂ ಮಾಡಿದಾಗ ಬೇಳೆ ಸಾಂಬಾರಿಗೆಲ್ಲ ಸೈಡ್ಸಾಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ನುಗ್ಗೆಕಾಯಿ ಪಲ್ಯನೂ ಅಷ್ಟೇ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದು ಸಲ ಟ್ರೈ ಮಾಡಿ. ಈಗ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ, ಜೀರಿಗೆ ಹಾಕಿ, ಅದಾದಮೇಲೆ ನಾನು ಕರಿಬೇವು ಹಾಕ್ಕೊಂಡೆ. ನೆಕ್ಸ್ಟು ಕಡಲೆಬೇಳೆ, ಉದ್ದಿನಬೇಳೆ ನಾನು ಇದು ಎರಡು ಸೇರಿಸಿ 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದು ನಾನು ಈ ಪಲ್ಯ ಒಂದು 4ರಿಂದ 5 ಜನಕ್ಕಾಗುತ್ತೆ ಸ್ನೇಹಿತರೆ. ಅಂದರೆ ಜಾಸ್ತಿ ಪಲ್ಯ ತಿನ್ನೋರಾದರೆ ಒಂದು 3 ಜನಕ್ಕಾಗುತ್ತೆ, ಸ್ವಲ್ಪ ಸ್ವಲ್ಪ ಆದರೆ 4ರಿಂದ 5 ಜನಕ್ಕಾಗುತ್ತೆ. ಈಗ ಇಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ಮೇಲೆ ನಾವು ಹೀಗೆ ಒಂದೊಂದಾಗಿ ನಾನು ಏನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದು ಅದನ್ನು ಆ್ಯಡ್ ಮಾಡೋಣ. ನಾನಿಲ್ಲಿ ನಿಮಗೆ ತೋರಿಸಿದ್ನಲ್ಲ ಹಾಗೆ ಒಂದು ದಪ್ಪದ 2 ಈರುಳ್ಳಿ, ಇದು ಸಣ್ಣ ಸಣ್ಣದಾದರೆ ಒಂದು 4 ಕಟ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದೇನೆಂದರೆ ನಿಮಗೆ ಡ್ರೈ ಥರ ಬೇಕು ಪಲ್ಯ ಅಂತಂದರೆ ಈರುಳ್ಳಿ ಟೊಮೊಟೊ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಆಗ ಡ್ರೈ ಬರುತ್ತೆ. ಇಲ್ಲ ಸ್ವಲ್ಪ ಗ್ರೇವಿ ಟೈಪ್ ಬೇಕು ಅಂತಂದರೆ ಈರುಳ್ಳಿ ಟೊಮೊಟೊ ಜಾಸ್ತಿ ಹಾಕ್ಕೊಳ್ಳಿ. ಆಗ ನಾವು ಇದನ್ನು ಅನ್ನಕ್ಕೆ ಗೊಜ್ಜು ಥರ ಯೂಸ್ ಮಾಡ್ಬೋದು ಸ್ನೇಹಿತರೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಯಾರಿಗೆಲ್ಲ ಗೊಜ್ಜು ಬೇಡ, ನಮಗೆ ಪಲ್ಯ ಥರ ಡ್ರೈ ಥರ ಇರಲಿ ಅಂತಂದರೆ ಈರುಳ್ಳಿ ಕಮ್ಮಿ ಮತ್ತು ಟೊಮೊಟೊನಷ್ಟೇ ಸ್ವಲ್ಪ ಕಮ್ಮಿ ಸೇರಿಸ್ಕೊಳ್ಳಿ. ನನಗೆ ಒಂದು ಸ್ವಲ್ಪ ಸ್ವಲ್ಪ ಸೆಮಿ ಗ್ರೇವಿನಲ್ಲ ಸ್ವಲ್ಪ ಲೈಟಾಗಿ ಗ್ರೇವಿ ಟೈಪ್ ಇರಲಿ ಅಂತ ಹೇಳ್ಬಿಟ್ಟು ಟೊಮೊಟೊ ಈರುಳ್ಳಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ನಾನು ತೋರಿಸಿದ್ನಲ್ಲ ದೊಡ್ಡ ಈರುಳ್ಳಿ, ಇದು 2 ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದಮೇಲೆ ನಾನು ನುಗ್ಗೆಕಾಯಿನ ಕಟ್ ಮಾಡಿಕೊಂಡು ಸ್ವಲ್ಪ ಸಿಪ್ಪೆ ಎಲ್ಲ ಸುಲ್ಕೊಂಡಿದ್ದೀನಿ. ಇದರಲ್ಲಿ ಸಿಪ್ಪೆನ ಸುಲಿದು ಹಾಕಬೇಕು ಸ್ನೇಹಿತರೆ, ಹಾಗೆ ಡೈರೆಕ್ಟಾಗಿ ನುಗ್ಗೆಕಾಯಿನ ಕಟ್ ಮಾಡಿ ಹಾಕಬೇಡಿ. ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ಆ ಥರ. ಈ ಥರ ಸಿಪ್ಪೆ ಎಡೆದ್ರೇ ನೀಟಾಗಿ ಬೇಯೋದು.
ರಸ ಎಲ್ಲ ಚೆನ್ನಾಗಿ ಹಿಡಿಯಿರುತ್ತೆ. ಟೊಮೊಟೊ ಈರುಳ್ಳಿ ಎಲ್ಲ ಹಾಕ್ತೀವಲ್ವ, ಅದ್ರದ್ದು ರಸ ಎಲ್ಲ ನುಗ್ಗೆಕಾಯಿಗೆ ಹಿಡಿಬೇಕು. ಮತ್ತು ನುಗ್ಗೆಕಾಯಿ ಇದರಲ್ಲೇ ಬೇಯಬೇಕು, ಅದಕ್ಕೋಸ್ಕರ ನಾವು ಸಿಪ್ಪೆನ ಎಡ್ಕೊಂಡಿರಬೇಕು. ಹಾಕ್ಕೊಂಡು ಇವಾಗ ನುಗ್ಗೆಕಾಯಿ ಹಾಕಿ ನಾನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಹೀಗೆ ಲೋ ಫ್ಲೇಮ್ ಇಟ್ಕೊಂಡು ಒಂದು 5 ನಿಮಿಷ ಹುರ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನುಗ್ಗೆಕಾಯಿ ಇದರಲ್ಲೇ ಬೇಯಬೇಕು, ಅದಕ್ಕೋಸ್ಕರ. ಆಮೇಲೆ ಇನ್ನೊಂದೇನೆಂದರೆ, ಈ ನುಗ್ಗೆಕಾಯಿ ನಮ್ಮ ಹೆಲ್ತ್ಗೆ ಎಷ್ಟು ಒಳ್ಳೆಯದು ಅಂತಂದರೆ, ಇದನ್ನು ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಡೈಜೆಷನ್ ಇಂಪ್ರೂವ್ಮೆಂಟ್ ಮಾಡುತ್ತೆ, ಮತ್ತು ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೆಯದು ಸ್ನೇಹಿತರೆ ನುಗ್ಗೆಕಾಯಿ. ಸೊ ಆದಷ್ಟು ಜಾಸ್ತಿ ಯೂಸ್ ಮಾಡಿ. ಮತ್ತು ಸ್ಕಿನ್ಗೆ, ಹೇರ್ಗೆ ನಮಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಜೊತೆಗೆ ಯಾರೆಲ್ಲ ಈ ಶುಗರ್ ಜಾಸ್ತಿ ಇರುತ್ತೋ ಅಂಥವ್ರು ಇದನ್ನು ನುಗ್ಗೆಕಾಯಿ ಸೊಪ್ಪು, ನುಗ್ಗೆದು ಸೊಪ್ಪು ಬರುತ್ತಲ್ಲ, ಅದನ್ನು ಬೆಳಗ್ಗೆ ಹೊತ್ತು ಡ್ರೈ ಪೌಡ್ರ್ ಮಾಡಿ ಕುಡಿಯೋದ್ರಿಂದ ನಮಗೆ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಇದರಲ್ಲಿ ವಿಟಮಿನ್ ಎ ಮತ್ತು ಸಿ, ಇ ಎಲ್ಲ ಜಾಸ್ತಿ ಇದೆ, ಮಿನರಲ್ಸ್ ಇದೆ, ಪೊಟ್ಯಾಷಿಯಮ್ ಇದೆ, ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ. ಒಂದು ನುಗ್ಗೆಕಾಯಿಲಿ ನಮಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗಬೇಕಾದ್ರೆ ನಾವು ಅತಿ ಅತಿ ಹೆಚ್ಚಾಗಿ ಇದನ್ನ ಯೂಸ್ ಮಾಡಬೇಕು ಸ್ನೇಹಿತರೆ. ಆದಷ್ಟು ನಿಮಗೆ ನುಗ್ಗೆಕಾಯಿ ಯಾವಾಗೆಲ್ಲ ಅವೈಲೇಬಲ್ ಇರುತ್ತೋ ಅವಾಗೆಲ್ಲ ಜಾಸ್ತಿ ಯೂಸ್ ಮಾಡಿ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಅಷ್ಟೇ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಸಮಯದಲ್ಲಿ ಉಪ್ಪು ಹಾಕೋದ್ರಿಂದ ನುಗ್ಗೆಕಾಯಿಗೆ ಉಪ್ಪು ಹಿಡಿಯುತ್ತೆ, ಆಮೇಲೆ ಚೆನ್ನಾಗಿ ಬೇಗ ಕುಕ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಜೊತೆಗೆ ಇನ್ನೊಂದು ಏನಂದರೆ, ಡ್ರಮ್ ಸ್ಟಿಕ್ಕಲ್ಲಿ ಅಂದರೆ ನುಗ್ಗೆಕಾಯಲ್ಲಿ ಫೈಬರ್ ಕಂಟೆಂಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇದು ನಮಗೆ ಕಾನ್ಸ್ಟಿಪೇಷನ್ನ ಪ್ರಿವೆಂಟ್ ಮಾಡುತ್ತೆ, ಮತ್ತು good source of fibre. Mainly ಇದು ಫೈಬರ್ ಕಂಟೆಂಟ್ ಇರೋದ್ರಿಂದ ತುಂಬ ಒಳ್ಳೆಯದು ಸ್ನೇಹಿತರೆ. ನೀವು ಇದು ನಮಗೆ ಇಮ್ಯುನಿಟಿನ ತುಂಬ ಚೆನ್ನಾಗಿ ಬಿಲ್ಡ್ ಮಾಡುತ್ತೆ ನುಗ್ಗೆಕಾಯಿ. ಸೊ ನೀವು ನೋಡಿ ಆದಷ್ಟು ನುಗ್ಗೆಕಾಯಲ್ಲಿ ಈಗಂತೂ ಎಲ್ರಿಗೂ ತುಂಬ ಗೊತ್ತು, ಮೊರಿಂಗಾ ಪೌಡರ್ ಅಂತಂತೂ ತುಂಬ ಫೇಮಸ್. ಈಗ ಎಲ್ಲರೂ ಬೆಳಗ್ಗೆ ಎದ್ದ ತಕ್ಷಣ ಎಂಟಿ ಸ್ಟಮಕ್ಕಲ್ಲಿ moringa juice, moringa powder juice, ಅದೆಲ್ಲ ತುಂಬ ಯೂಸ್ ಮಾಡ್ತಾ ಇರ್ತಾರೆ. ಸೊ ನೀವು ಅಷ್ಟೇ ಆದಷ್ಟು ನಿಮ್ಮ ಕೈಲಿ ಯಾವಾಗೆಲ್ಲ ಆಗುತ್ತೋ ಅವಾಗೆಲ್ಲ ಜಾಸ್ತಿ ಯೂಸ್ ಮಾಡಿ. ನುಗ್ಗೆ ಸೊಪ್ಪಿಂದು ಸಾಂಬಾರು, ಉಪ್ಸಾರು, ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ, ಮತ್ತು ನುಗ್ಗೆ ಸೊಪ್ಪಲ್ಲಿ ಏನೇನೋ ತುಂಬ ಮಾಡ್ತಾರೆ. ಉಪ್ಸಾರಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಬೇಳೆ ಸಾಂಬಾರಿಗೂ ಅಷ್ಟೇ ನುಗ್ಗೆಕಾಯಿ ಹಾಕಿದಾಗ ಆ ಟೇಸ್ಟೇ ಬೇರೆ ಅಲ್ವಾ. ಸೊ ಆದ್ದರಿಂದ ನೀವು ಅಷ್ಟೇ ಈ ಥರ ಮಾಮೂಲಿ ನುಗ್ಗೆಕಾಯಿ ಸಾಂಬಾರು ತಿಂದು ತಿಂದು ಬೇಜಾರಾಗಿರೋ ಈ ಥರ ಒಂದು ಸಲ ಪಲ್ಯ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾರೆಲ್ಲ ಆಲ್ರೆಡಿ ನೀವು ಈ ಥರ ಟ್ರೈ ಮಾಡಿದಿರೋ ಅವರೆಲ್ಲ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲ ಫಸ್ಟ್ ಟೈಮ್ ಯಾರು ಟ್ರೈ ಮಾಡಬೇಕು ಅಂತ ಇದ್ದರೆ ಅವರೆಲ್ಲ ಈ ಥರ ನಾನು ಮಾಡೋ ರೀತಿಲಿ ಒಂದು ಸಲ ಮಾಡಿ ಹೇಳಿ ಹೇಗೆ ಬಂತು ಅಂತ. ನಾನೀಗ ಈ ನುಗ್ಗೆಕಾಯಿನ ಫ್ರೈ ಮಾಡ್ತಾ ಮಾಡ್ತಾ ಒಂದು ಇದು ಲಿಡ್ನ ಕ್ಲೋಸ್ಡ್ ಮಾಡಿ ಒಂದು ಇದನ್ನು ಪಾತ್ರೆಗೆ ಕ್ಲೋಸ್ ಮಾಡಿ ಹಬೆಲೆ ಬೇಯಿಸ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಫ್ರೈ ಆದಷ್ಟು ಬೇಯುತ್ತೆ. ಈ ಥರ ಒಂದು ಮುಚ್ಚಿ ಬೇಯಿಸೋದ್ರಿಂದ ಸ್ನೇಹಿತರೆ ಹಬೆಲಿ ನೀರು ಬಿಡುತ್ತಲ್ಲ, ಸೊ ಆವಾಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ನುಗ್ಗೆಕಾಯಿ. ಅದಕ್ಕೋಸ್ಕರ ಈಗ ಅದು ಚೆನ್ನಾಗಿ ಒಂದು 10 ನಿಮಿಷ ಬೆಂದಾದಮೇಲೆ ನಾನು 2 ಟೊಮೊಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ನೋ ಅದನ್ನ ಸೇರಿಸ್ತಾ ಇದ್ದೀನಿ. ಇದು ಫಾರಮ್ ಟೊಮೊಟೊ, ಅದಕ್ಕೆ 2 ಹಾಕೋತಾ ಇದ್ದೀನಿ. ಹುಳಿ ಟೊಮೊಟೊ ಆದರೆ ನೀವು ಹುಳಿ ಜಾಸ್ತಿ ಇಷ್ಟಪಡ್ತೀರ ಅನ್ನೋರಾದರೆ 2 ಹಾಕ್ಕೊಳ್ಳಿ, ಇಲ್ಲ ಹುಳಿ ಬೇಡ ನಾರ್ಮಲಾಗಿರಬೇಕು ಅಂತಂದರೆ 1 ಟೊಮೊಟೊ ಹಾಕ್ಕೊಳ್ಳಿ. ಫಾರಮ್ ಟೊಮೊಟೊ ಆಗಿರೋದ್ರಿಂದ 2 ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಹುಳಿ ಲೈಕ್ ಮಾಡೋರಾದರೆ ಹುಳಿ ಟೊಮೊಟೊ 2 ಹಾಕ್ಕೊಳ್ಳಿ. ಹುಳಿ ಇಷ್ಟ ಇಲ್ಲ ಅನ್ನೋರು ಹುಳಿ ಟೊಮೊಟೊ ಇದ್ದರೆ 1 ಟೊಮೊಟೊ ಸೇರಿಸ್ಕೊಳ್ಳಿ ಸಾಕು ಅಷ್ಟೇ. ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಹುಳಿ ಹುಳಿ ಇರುತ್ತೆ, ತಿನ್ನೋಕ್ಕಾಗಲ್ಲ.
ನೀವು ಬೇಕಾದ್ರೆ ಬರೀ ಅನ್ನಕ್ಕೆ ಕಲ್ಸ್ಕೊಂಡು ತಿಂತೀರ ಅನ್ನೋದಿದ್ರೆ ಚೆನ್ನಾಗಿರುತ್ತೆ 2 ಟೊಮೊಟೊ ಯೂಸ್ ಮಾಡಿದ್ರೆ. ಈ ಸಾಂಬಾರು ಮತ್ತು ಈ ರಸಮ್ ಆ ಥರ ಎಲ್ಲ ಮಾಡಿದಾಗ ಸೈಡ್ಸ್ಗಾದರೆ ಜಾಸ್ತಿ ಉಳಿದರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಆಮೇಲೆ ಗ್ರೇವಿ ಜಾಸ್ತಿ ಬೇಕು ಅನ್ನೋರಾದರೆ ಟೊಮೊಟೊ ಜಾಸ್ತಿ ಹಾಕ್ಕೊಳ್ಳಿ. ಟೊಮೊಟೊ ಜಾಸ್ತಿ ಹಾಕಿದ್ರೆ ಅಷ್ಟೇ ಸ್ನೇಹಿತರೆ ಗ್ರೇವಿ ಜಾಸ್ತಿ ಆಗುತ್ತೆ. ಸೊ ಗ್ರೇವಿ ಏನು ಬೇಡ ಅನ್ನೋರು ಕಮ್ಮಿ ಹಾಕ್ಕೊಳ್ಳಿ. ಈಗ ನಾನು ಟೊಮೊಟೊ ಹಾಕಿ ಈಗ ಚೆನ್ನಾಗಿ ಅದನ್ನು ಅಷ್ಟೇ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಟೊಮೊಟೊ ಹಾಕಿದಾಗಲೂ ಅಷ್ಟೇ ಇದನ್ನು ನಾವು ಒಂದು ಲಿಡ್ನ ಕ್ಲೋಸ್ ಮಾಡಿ ಆವಾಗವಾಗ 5-5 ನಿಮಿಷಕ್ಕೆ ಒಂದು ಸಲ ಲಿಡ್ನ ಓಪನ್ ಮಾಡಿ ಕಮ್ಮಿ ಫ್ಲೇಮ್ ಇಟ್ಕೊಂಡಿರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡೋದ್ರಿಂದ ನುಗ್ಗೆಕಾಯಿ ಬೇಗ ಬೆಂದ್ಕೊಳ್ಳುತ್ತೆ. ಈ ಟೊಮೊಟೊನ ಅಷ್ಟು ಬೆಂದು ಅದರದ್ದು ರಸ ಬಿಡುತ್ತಲ್ಲ, ಆ ರಸದಲ್ಲಿ ನುಗ್ಗೆಕಾಯಿ ಬೇಯುತ್ತೆ ಸ್ನೇಹಿತರೆ. ನೀವೇನಾದರೂ ಆವಾಗ ಉಪ್ಪು ಹಾಕಿಲ್ಲ ಅಂತಂದರೆ ಈ ಟೈಮಲ್ಲಿ ಉಪ್ಪು ಹಾಕೊಂಡ್ರೂ ಟೊಮೊಟೊನೂ ಬೇಗ ಬೇಯುತ್ತೆ, ನುಗ್ಗೆಕಾಯಿಗೆ ಉಪ್ಪು ಕೂಡ ಹಿಡಿಯುತ್ತೆ. ಈಗ ಬನ್ನಿ ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೇಯ್ತಾ ಬೇಯ್ತಾ ನುಗ್ಗೆಕಾಯಿ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಆವಾಗ ನಿಮಗೆ ಗೊತ್ತಾಗುತ್ತೆ ನುಗ್ಗೆಕಾಯಿ ಬೆಂದಿದೆಯೋ ಇಲ್ವೋ ಅಂತಂದ್ಬಿಟ್ಟು. ಇವಾಗ ಹಂಗೆ ನಾನು ಒಂದು 5-5 ನಿಮಿಷಕ್ಕೆ ಒಂದು ಸಲ ಕುಕ್ಕರ್ ಲಿಡ್ನ, ಸಾರಿ ಕುಕ್ಕರ್ ಅಂತೀನಿ, ಒಂದು ಲಿಡ್ನ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಓಪನ್ ಮಾಡಿ ಹುರ್ಕೋತಾ ಇದ್ದೀನಿ ಚೆನ್ನಾಗಿ. ಈಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಮನೇಲೇ ಮಾಡಿರೋ ಸಾಂಬಾರು ಪುಡಿ ಒಂದು ಹಾಫ್ ಟೇಬಲ್ ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ನನಗೆ ಇದು ಗ್ರೇವಿ ಏನು ಬೇಡ, ಆಗಲೇ ಹೇಳಿದ್ನಲ್ಲ ನಿಮಗೆ, ನನಗೆ ಇದು ನಾನು ಮನೇಲಿ ರಸಮ್ ಮಾಡಿದ್ದೀನಿ, ಆ ರಸಮ್ಗೆ ಕಾಂಬಿನೇಷನ್ ಆಗಿ ಇದು ಮಾಡ್ತಾಯಿದ್ದೀನಿ. ಸೊ ಆದ್ದರಿಂದ ನಾನೇನು ಇದಕ್ಕೆ ಇದು ಹಾಕ್ಕೊತಾ ಇಲ್ಲ, ಜಾಸ್ತಿ ಹಾಕ್ಕೋತಾ ಇಲ್ಲ ಯಾವುದನ್ನು ಇಂಗ್ರೀಡಿಯೆಂಟ್ಸ್ನ. ನನಗೆ ಗ್ರೇವಿ ಬೇಕು ಅಂತಂದರೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಆವಾಗ ನೀವು ಇನ್ನೊಂದು ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕ್ಕೊಂಡು ಇದು ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಒಂದು ಟೀ ಕುಡಿತೀವಲ್ಲ ಲೋಟ, ಅದರಲ್ಲಿ ಅರ್ಧ ಲೋಟದಷ್ಟು ನೀರು ಸೇರಿಸ್ತಾಯಿದ್ದೀನಿ. ತುಂಬ ಜಾಸ್ತಿ ಸೇರಿಸ್ಬೇಡಿ, ಯಾಕಂದರೆ ನಾನೀಗ ಖಾರದ ಪುಡಿ ಸಾಂಬಾರು ಪುಡಿ ಹಾಕಿದೆ ಅಲ್ವಾ, ಸೊ ಅದು ಒಂದು ಸ್ವಲ್ಪ ಹೊಂದ್ಕೊಳ್ಳಿ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಲೋಟ ಟೀ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟ ಸೇರಿಸ್ಕೊತಿದ್ದೀನಿ ಅಷ್ಟೇ. ಅದನ್ನು ಹಾಕ್ಕೊಂಡು ಈ ಥರ ಫ್ರೈ ಮಾಡಿಕೊಂಡ್ರೆ ಏನಾಗುತ್ತೆ, ಸ್ವಲ್ಪ ಖಾರದ ಪುಡಿ ಎಲ್ಲ ಬೆಂದ್ಕೊಳ್ಳೋಕ್ಕೆ ಇದಾಗುತ್ತೆ. ಅದಕ್ಕೋಸ್ಕರ ಇಲ್ಲ ತಳ ಹಿಡಿದ್ಬಿಡುತ್ತೆ, ಸೀದೋಗುತ್ತೆ ಅಂತಾರಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ನಾನು ಲಿಡ್ನ ಕ್ಲೋಸ್ ಮಾಡಿ ಮಾಡಿ ನೀಟಾಗಿ ಬೇಯಿಸ್ಕೊಂಡೆ. ಚೆನ್ನಾಗಿ ಬೇಯ್ತು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ ಆ ಸ್ಮೆಲ್ಲು ಅಷ್ಟೇ ನುಗ್ಗೆಕಾಯಿದು ಆ ಚೆನ್ನಾಗಿ ಬೆಂದಾಗ ಅದೊಂದು ಘಮ ಬರುತ್ತಲ್ಲ, ಆ ಥರ ಬರುತ್ತೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ಅಷ್ಟೇ ಈ ಥರ ಒಂದು ಸಲ ಟ್ರೈ ಮಾಡಿ ಮನೇಲಿ. ಇದು ಫ್ರೈ ಅಂತೂ ತುಂಬ ಚೆನ್ನಾಗಿರುತ್ತೆ ನುಗ್ಗೆಕಾಯಿ ಫ್ರೈ. ಈಗ ಇದು ಚೆನ್ನಾಗಿ ಬೆಂದ ಮೇಲೆ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕೊತ್ತಂಬರಿ ಸೊಪ್ಪು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಫೈನಲಾಗಿ ಇನ್ನೊಂದು ಸಲ ಒಂದು 5 ನಿಮಿಷ ಹುರ್ಕೋತೀನಿ. ಚೆನ್ನಾಗಿ ಆ ಥರ ಒಂದು 5ರಿಂದ 10 ನಿಮಿಷ ಹುರ್ಕೊಂಡ್ರೆ ಇದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಖಾರದ ಪುಡಿನೂ ಅಷ್ಟೇ, ಖಾರದ ಪುಡಿ ವಾಸನೆ ಎಲ್ಲ ಘಾಟೆಲ್ಲ ಹೋಗಿರುತ್ತೆ, ನುಗ್ಗೆಕಾಯಿಗೆ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ನೀವು ಒಂದು ಸಲ ಉಪ್ಪು ಚೆಕ್ ಮಾಡ್ಕೋಬೇಕು ಅಂದರೆ ನೀರು ಹಾಕ್ಬಿಟ್ಟು ಒಂದು ಇದು ತಿರುಗಿಸ್ಕೊತಾರಲ್ಲ ಆವಾಗಲೇ ಗೊತ್ತಾಗುತ್ತೆ. ಯಾಕಂದರೆ ನಾವು ಉಪ್ಪು ಫಸ್ಟೇ ಹಾಕಿದ್ದೀವಿ, ಆಮೇಲೆ ಜೊತೆಗೆ ನಾವು ಕಲ್ಲುಪ್ಪು ಹಾಕಿಲ್ಲ, ಪುಡಿ ಉಪ್ಪು ಹಾಕಿರೋದ್ರಿಂದ ಅದು ಗೊತ್ತಾಗುತ್ತೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಆ ಟೊಮೊಟೊ, ಈರುಳ್ಳಿ ಎಲ್ಲ. ನುಗ್ಗೆಕಾಯಿನೂ ಅಷ್ಟೇ ಚೆನ್ನಾಗಿ ಬೆಂದಿತ್ತು ಸ್ನೇಹಿತರೆ, ತಿಂದಾಗಂತೂ ತುಂಬ ಚೆನ್ನಾಗಿತ್ತು. ಇಷ್ಟೇ ಈ ಥರ ಆದಾಗ ಇದು ಫ್ರೈ ರೆಡಿಯಾಗಿದೆ. ಇವತ್ತು ನಮ್ಮ ಮನೆಯಲ್ಲಿ ನಾನು ರಸಮ್ ಮಾಡಿದೆ. ಸೊ ರಸಮ್ಗೆ ಕಾಂಬಿನೇಷನ್ ಆಗಿ ಇದು ನುಗ್ಗೆಕಾಯಿ ಫ್ರೈ ಮಾಡಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಅಷ್ಟೇ ಮನೇಲಿ ಒಂದ್ಸಲ ಟ್ರೈ ಮಾಡಿ ಇದನ್ನು. ಆಮೇಲೆ ಈ ಬೇಳೆ ಸಾಂಬಾರು ಮಾಡಿದಾಗ, ಆಮೇಲೆ ಜೊತೆಗೆ ನೀವು ಮೊಸರನ್ನ ಮಾಡಿದಾಗಲೂ ಅಷ್ಟೇ ಪಕ್ಕದಲ್ಲಿ ಇದನ್ನು ಕೊಟ್ಟರೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಬರೀ ರೈಸ್ಗೂ ಅಷ್ಟೇ ಸ್ವಲ್ಪ ಗ್ರೇವಿ ಥರ ಇನ್ನೊಂದು ಸ್ವಲ್ಪ ಮಾಡಿಕೊಂಡು ಇದನ್ನು ಕೂಡ ಕಲ್ಸ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನೀವು ಅಷ್ಟೇ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಇದೇ ಥರ ವಿಡಿಯೋ ನಿಮಗೆ ಬೇರೆ ಯಾವ್ದಾದ್ರು ವಿಡಿಯೋ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾವ ಅಡುಗೆ ಬೇಕು ಅಂತ ನಾನು ನಿಮಗೆ ಅದನ್ನ ಮಾಡಿ ತೋರಿಸ್ತೀನಿ. ಮತ್ತು ನಾಳೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.